ಒಬ್ಬರೇ ಗೆದ್ದಿರೋದು. ಏನು ಬಿಜೆಪಿಯವರು ಏನಂತ ಇದ್ದಾರೆ ಅಂತಂದ್ರೆ, ನಿಜವಾಗಿ ಸೋಲಾಗಿರೋದು ಅವ್ರಿಗೆ.
C M Siddaramaiah Chamarajanagara ದಲ್ಲಿ ಸಂಸದರಿಗೆ ನೂತನವಾಗಿ ಆಯ್ಕೆಯಾಗಿದ್ದಕ್ಕೆ ಅಭಿನಂದನಾ ಸಮಾರಂಭಕ್ಕೆ ಹೋಗಿದ್ರು. ಈ ವೇಳೆ ಭರ್ಜರಿ ಭಾಷಣದ ಮೂಲಕ ಬಿಜೆಪಿಯನ್ನ ತಿವಿದ್ರು. ನಮಗೆ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗಿಂತ ಹದಿಮೂರು ಶೇಕಡ ಹೆಚ್ಚಿನ ಮತಗಳು ಬಂದಿದೆ. ಜೊತೆಗೆ ನಾವು ಎಂಟು ಹೆಚ್ಚುವರಿ ಸ್ಥಾನಗಳನ್ನು ಪಡ್ಕೊಂಡಿದ್ದೀವಿ. ಮೊದಲು ಒಂದಿದ್ದಿದ್ದು ಈಗ ಒಂಬತ್ತಾಗಿದೆ. ಅದೇ ಬಿ ಜೆ ಪಿಯವರು ಇಪ್ಪತ್ತೈದು ತಗೊಂಡವರು ಹದಿನೇಳು ಕೇಳ್ದಿದ್ದಾರಲ್ಲ, ಅದು J D S B J P ಮೈತ್ರಿ ಮಾಡಿಕೊಂಡು ಕೂಡ ಅವರಿಗೆ ಹಿನ್ನಡೆಯಾಗಿದೆ. ಸೋತಿರೋದು ಅವರು. ಕೇಂದ್ರದಲ್ಲಿ ಮುನ್ನೂರ ಮೂರಿದ್ದವರು ಇನ್ನೂರ ನಲ್ವತ್ತಕ್ಕೆ ಇಳಿದಿದ್ದಾರೆ. ನಾವು ನೂರಕ್ಕೇರಿದ್ದೀವಿ, ನಮ್ಮದೇ ಗೆಲುವು, ನೀವು ಕೈ ಹಿಡಿಯೋವರೆಗೂ ನಾವು ಸೋಲೋದಿಲ್ಲ ಅಂಥೇಳಿ ಭರ್ಜರಿ ಭಾಷಣ ಮಾಡಿದ್ದಾರೆ. ಚಾಮರಾಜನಗರಕ್ಕೆ ಬಂದರೆ ಸಿ ಎಂ ಅಧಿಕಾರ ಕಳ್ಕೋತಾರೆ ಅನ್ನೋದಿತ್ತು. ನಾನು ಇಲ್ಲಿಗೆ ಬಂದು ಎರಡು ಬಾರಿ ಸಿ ಎಂ ಆಗಿದ್ದೀನಿ. ಹಾಗಾಗಿ ಇನ್ನು ಸಿ ಎಂ ಈ ಥರ ಹೇಳೋದಕ್ಕೆ ಕಾರಣ ಇದ್ದಿದ್ದು ಕೂಡ ತಮ್ಮ ವರುಣ ವಿಧಾನಸಭಾ ಕ್ಷೇತ್ರ ಬರೋದು ಚಾಮರಾಜನಗರದಲ್ಲಿ. ಹಾಗಾಗಿ ತಮ್ಮ ಕ್ಷೇತ್ರವನ್ನು ಸಿ ಎಂ ಸಿದ್ದರಾಮಯ್ಯ ಗೆದ್ದುಕೊಂಡಿದ್ದಾರೆ. ಅದು ತಮ್ಮ ಆಪ್ತ ಬಲಗೈ ಬಂಟ ಎಚ್ ಸಿ ಮಹದೇವಪ್ಪ ಅವರ ಮಗ ಸುನೀಲ್ ಬೋಸ್ ಅವ್ರು ಗೆದ್ದಿರೋದು. ಹಾಗಾಗಿ ಚಾಮರಾಜನಗರದಲ್ಲಿ ಸಿ ಎಂ ಅಂತೂ ನೂರಕ್ಕೆ ನೂರು ಫುಲ್ ಖುಷಿಯಾಗಿ ಈ ಒಂದು ಸವಾಲನ್ನು ಬಿ ಜೆ ಪಿಯವರಿಗೆ ಹಾಕ್ತಾಯಿದ್ರು. ನೀವು ಸೋತಿದ್ದೀರಾ, ಗೆದ್ದಿದ್ದೀವಿ ಅಂತ ಅನ್ಕೋಬೇಡಿ, ಬರೋ ದಿನಗಳಲ್ಲಿ ಇನ್ನೂ ಜನ ನಿಮ್ಮನ್ನು ಕೆಳಗಿಳಿಸ್ತಾರೆ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಖಡಕ್ಕಾಗಿ ಮಾತಾಡಿದರು.
ಬಿಜೆಪಿಯವರು ಏನಂತ ಇದ್ದಾರೆ ಅಂತಂದ್ರೆ, ನಿಜವಾಗಿ ಸೋಲಾಗಿರೋದು ಅವ್ರಿಗೆ, ಬಿಜೆಪಿಯವ್ರಿಗೆ. ಯಾಕೆಂದ್ರೆ ನಾವು ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನ ಗೆದ್ದಿದ್ದೀವಿ. ಹದಿಮೂರು ಪರ್ಸೆಂಟ್ ವೋಟ್ ನಮಗೆ ಜಾಸ್ತಿ ಬಂದಿದೆ. ಎಲ್ಲ ಚುನಾವಣೆ ಕಂಪೇರ್ ಮಾಡಿದ್ರೆ ಹದಿಮೂರು ಪರ್ಸೆಂಟ್ ಜಾಸ್ತಿ ಬಂದಿದೆ. ರಾಷ್ಟ್ರ ಮಟ್ಟದಲ್ಲಿ ಮುನ್ನೂರ ಮೂರು ಸ್ಥಾನ ಇತ್ತು, ಮುನ್ನೂರ ಮೂರು ಸ್ಥಾನ ಇತ್ತು. ಈಗ ಇನ್ನೂರ ನಲವತ್ತಕ್ಕೆ ಇಳಿದಿದ್ದಾರೆ. ನಾವು ಐವತ್ತೊಂದರಿಂದ ನೂರು ಸ್ಥಾನಕ್ಕೆ ಹೋಗಿದ್ದೀವಿ. ಸೋತಿರೋರು ಯಾರಪ್ಪ? ಯಾರ್ರೀ ಸೋತಿರೋರು? ಆ? ಈ ಕ್ಷೇತ್ರದಲ್ಲಿ ಯಾರು ಗೆದ್ದಿದ್ದವರು? ಬಿಜೆಪಿಯವರೆಲ್ಲ. ಈಗ ಸುನೀಲ್ ಬೋಸ್ ಗೆದ್ದಿದ್ದವ್ರ ತಾವೆಲ್ಲ ಗೆದ್ದಿರ್ಬೇಕು. ಏನಪ್ಪ, ಒಂಬತ್ತು ಜನ congress ಪಕ್ಷದಿಂದ ಗೆದ್ದಿದ್ದೀವಿ. ನಾವು ಇನ್ನೂ ಜಾಸ್ತಿ ಗೆಲ್ಲಬೇಕು ಅಂತ ಲೆಕ್ಕ ಹಾಕೊಂಡಿದ್ವಿ. ಇನ್ನೂ ಹದಿನಾಲ್ಕು ಹದಿನೈದು ಗೆಲ್ತೀವಿ ಅಂತ ನಮ್ಮ ಲೆಕ್ಕಾಚಾರ ಇತ್ತು. ಆದ್ರೆ ಹದಿನಾಲ್ಕು ಹದಿನೈದು ಜನರನ್ನ ಹದಿನೈದು ಜನ ಗೆಲ್ಲಕ್ಕಾಗ್ಲಿಲ್ಲ. ಒಂಬತ್ತು ಸ್ಥಾನಗಳನ್ನ ಗೆದ್ದಿದ್ದೀವಿ. ಹದಿಮೂರು ಪರ್ಸೆಂಟ್ ವೋಟ್ ನಮ್ಗೆ ಜಾಸ್ತಿ ಬಂದಿದೆ.
ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಕಂಪೇರ್ ಮಾಡಿದ್ರೆ, ಹೋಲಿಕೆ ಮಾಡಿದ್ರೆ ನಮಗೆ ಹದಿಮೂರು ಪರ್ಸೆಂಟ್ ವೋಟ್ ಜಾಸ್ತಿ ಬಂದಿದೆ. ಅದರಿಂದ ನಮಗೆ ಸೋಲಾಗಿದೆ ಅಂತ ಅಲ್ಲ, ಅದು ನಮ್ಮ ನಿರೀಕ್ಷೆಗೆ ತಕ್ಕಂತೆ ಸ್ಥಾನಗಳು ಬರಲಿಲ್ಲ. ಆದ್ರೆ ಬಿಜೆಪಿಗೆ ಸ್ಥಾನಗಳು ಕಡಿಮೆ ಆಯಿತು. ಇಪ್ಪತ್ತೈದು ಗೆದ್ದಿದ್ದವರು ಈಗ ಹದಿನೇಳು ಗೆದ್ದಿದ್ದಾರೆ. ಏನು ಬಿಜೆಪಿ ಜೆ ಡಿ ಎಸ್ alliance ಮಾಡ್ಕೊಂಡು ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಇಬ್ರು, ಬಿಜೆಪಿ ಜೆ ಡಿ ಎಸ್ ಇಬ್ರು ಅಲಯನ್ಸ್ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಅವ್ರೇನಾರ ಮಾಡ್ಕೊಳ್ಳಿ, ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನಮಗೆ ಅಪಜಯ ಆಗಲಿಕ್ಕೆ ಸಾಧ್ಯ ಇಲ್ಲ. ನಾನು ಈಗಾಗಲೇ ನಾಲ್ಕು ಗಂಟೆ ಆಗ್ಬಿಟ್ಟದೆ, ಇನ್ನೊಮ್ಮೆ ಬರ್ತೀನಿ, ಭಾಷಣ ಮಾಡೋಣ, ಇಲ್ಲಿ ಯಾವಾಗಲೂ ಬರ್ತಲೇ ಇರ್ತೀನಿ. ಅದು ಬೇರೆ, ಚಾಮರಾಜನಗರಕ್ಕೆ ಬಂದ್ಬಿಟ್ರೆ ಅಧಿಕಾರ ಹೊಟ್ಟೋಯ್ತದೆ. ಅದಕ್ಕೆ ನಾನು ಎರಡನೇ ಬಾರಿ ಚೀಫ್ ಮಿನಿಸ್ಟರ್ ಆಗಿದ್ದೀನಿ ಇಲ್ಲಿ ಬಂದ್ಮೇಲೆ. ಎರಡನೇ ಬಾರಿ ಚೀಫ್ ಮಿನಿಸ್ಟರ್ ಆಗಿರೋದು. ಚಾಮರಾಜನಗರದ ಜಿಲ್ಲೆಯ ಜನ, ಚಾಮರಾಜನಗರ ಲೋಕಸಭೆಯ ಜನ ಬಹಳ ಒಳ್ಳೆ ಜನರಿದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ನೀವು ತೋರಿಸ್ತಕ್ಕಂಥ ಗೌರವ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ಇಷ್ಟು ಮಾತುಗಳನ್ನ ಹೇಳಿ ಮತ್ತೊಮ್ಮೆ ಸುನೀಲ್ ಬೋಸ್ಗೆ ಅಭಿನಂದನೆಗಳನ್ನ ಸಲ್ಲಿಸಿ, ಅವರು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಲಿ, ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಲಿ ಅಂತೇಳಿ ಆಶಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಿ, ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತೇಳಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬಿಜೆಪಿಯವರು ಏನಂತ ಇದ್ದಾರೆ ಅಂತಂದ್ರೆ, ನಿಜವಾಗಿ ಸೋಲಾಗಿರೋದು ಅವ್ರಿಗೆ, ಬಿಜೆಪಿಯವ್ರಿಗೆ. ಯಾಕೆಂದ್ರೆ ನಾವು ಒಂದು ಸ್ಥಾನದಿಂದ ಒಂಬತ್ತು ಸ್ಥಾನ ಗೆದ್ದಿದ್ದೀವಿ, ಹದಿಮೂರು ಪರ್ಸೆಂಟ್ ವೋಟ್ ನಮಗೆ ಜಾಸ್ತಿ ಬಂದಿದೆ ಕಳೆದ ಚುನಾವಣೆ ಹದಿಮೂರು ಪರ್ಸೆಂಟ್ ಜಾಸ್ತಿ ಬಂದಿದೆ. ರಾಷ್ಟ್ರ ಮಟ್ಟದಲ್ಲಿ ಮುನ್ನೂರ ಮೂರು ಸ್ಥಾನ ಇತ್ತು, ಮುನ್ನೂರ ಮೂರು ಸ್ಥಾನ ಇತ್ತು. ಈಗ ಇನ್ನೂರ ನಲವತ್ತಕ್ಕೆ ಇಳಿದಿದ್ದಾರೆ. ನಾವು ಐವತ್ತೊಂದರಿಂದ ನೂರು ಸ್ಥಾನಕ್ಕೆ ಹೋಗಿದ್ದೀವಿ. ಸೋತಿರೋರು ಯಾರಪ್ಪ? ಯಾರ್ರೀ ಸೋತಿರೋರು? ಆ? ಈ ಕ್ಷೇತ್ರದಲ್ಲಿ ಯಾರು ಗೆದ್ದಿದ್ದವರು? ಬಿಜೆಪಿಯವರೆಲ್ಲ. ಈಗ ಸುನೀಲ್ ಬೋಸ್ ಗೆದ್ದಿದ್ದವ್ರ ತಾವೆಲ್ಲ ಗೆದ್ದಿಲ್ವಲ್ಲ? ಏನಪ್ಪ, ಒಂಬತ್ತು ಜನ congress ಪಕ್ಷದಿಂದ ಗೆದ್ದಿದ್ರು. ನಾವು ಇನ್ನೂ ಜಾಸ್ತಿ ಗೆಲ್ಲಬೇಕು ಅಂತ ಲೆಕ್ಕ ಹಾಕೊಂಡಿದ್ವಿ. ಇನ್ನೂ ಹದಿನಾಲ್ಕು ಹದಿನೈದು ಗೆಲ್ತೀವಿ ಅಂತ ನಮ್ಮ ಲೆಕ್ಕಾಚಾರ ಇತ್ತು. ಆದ್ರೆ ಹದಿನಾಲ್ಕು ಹದಿನೈದು ಜನರನ್ನ ಹದಿನೈದು ಜನ ಗೆಲ್ಲಕ್ಕಾಗ್ಲಿಲ್ಲ. ಒಂಬತ್ತು ಸ್ಥಾನಗಳನ್ನ ಗೆದ್ದಿದ್ದೀವಿ. ಹದಿಮೂರು ಪರ್ಸೆಂಟ್ ವೋಟ್ ನಮಗೆ ಜಾಸ್ತಿ ಬಂದಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಕಂಪೇರ್ ಮಾಡಿದ್ರೆ, ಹೋಲಿಕೆ ಮಾಡಿದ್ರೆ ನಮಗೆ ಹದಿಮೂರು ಪರ್ಸೆಂಟ್ ವೋಟ್ ಜಾಸ್ತಿ ಬಂದಿದೆ. ಅದರಿಂದ ನಮಗೆ ಸೋಲಾಗಿದೆ ಅಂತ ಅಲ್ಲ, ಆದ್ರೆ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಸ್ಥಾನಗಳು ಬರಲಿಲ್ಲ. ಆದ್ರೆ ಬಿಜೆಪಿಗೆ ಸ್ಥಾನಗಳು ಕಡಿಮೆ ಆಯಿತು. ಇಪ್ಪತ್ತೈದು ಗೆದ್ದಿದ್ದವರು ಈಗ ಹದಿನೇಳು ಬಂದಿದ್ದಾರೆ. ಏನು ಬಿಜೆಪಿ ಜೆ ಡಿ ಎಸ್ alliance ಮಾಡ್ಕೊಂಡು.